ರಾಮನಗರದ ಜಿಲ್ಲೆಯಲ್ಲಿಂದು 3 ಕೇಂದ್ರಗಳಲ್ಲಿ ವೈದ್ಯಕೀಯ ಪ್ರವೇಶಕ್ಕೆ ರಾಷ್ಟ್ರೀಯ ಅರ್ಹತಾ ಮತ್ತು ಪ್ರವೇಶ ಪರೀಕ್ಷೆ ನಡೆಯಲಿದ್ದು, ಅದಕ್ಕಾಗಿ ಸಕಲ ಸಿದ್ಧತೆ ನಡೆಸಲಾಗಿದೆ. ನಗರದ ಬಾಲಕರ ಸರ್ಕಾರಿ ಪಿಯು ಕಾಲೇಜು, ಬಾಲಕಿಯರ ಸರ್ಕಾರಿ ಪಿಯು ಕಾಲೇಜು ಹಾಗೂ ಚನ್ನಪಟ್ಟಣದ ಬಾಲಕಿಯರ ಸರ್ಕಾರಿ ಪಿಯು ಕಾಲೇಜುಗಳಲ್ಲಿ ಪರೀಕ್ಷೆ ಬರೆಯಲು ಅವಕಾಶ ಕಲ್ಪಿಸಿಕೊಡಲಾಗಿದ್ದು, ಪರೀಕ್ಷಾ ಕೇಂದ್ರಗಳಲ್ಲಿ ಸಿಸಿಟಿವಿ ಅಳವಡಿಸಲಾಗಿದೆ.
ನಾನು ಕೇಂಬ್ರಿಡ್ಜ್ PU college ಚನ್ನಪಟ್ಟಣದಿಂದ ಬಂದಿರೋದು.
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ವರಲಕ್ಷ್ಮಿ,
ಇಲ್ಲಿ ಬಾಯ್ಸ್ ಕಾಲೇಜ್ ರಾಮನಗರದಲ್ಲಿ ನೀಟ್ ಎಕ್ಸಾಮಿನೇಷನ್ ತಗೊಳಕಂತ ಬಂದಿದ್ವಿ.
ಕಳೆದೆರಡು ವರ್ಷಗಳಿಂದ ನೀಟ್ ಪರೀಕ್ಷೆಗೆ ತಯಾರಿ ನಡೆಸಿದ್ದು, ಪರೀಕ್ಷೆ ಬರೆಯಲು ಕಾತರಳಾಗಿದ್ದೇನೆ ಎಂದರು.
ಪ್ರಯತ್ನ ಆಗ್ತೀವಿ ಅಂತ ಅನ್ನೋ ಕಾನ್ಫಿಡೆನ್ಸ್ ಅಲ್ಲಿ ಎಕ್ಸಾಮ್ ಬರೆಯಕ್ ಬಂದಿದೀವಿ.
ನಿತ್ಯಶ್ರೀ, ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಲು ಗುರಿ ಇದ್ದು, ಅದಕ್ಕಾಗಿ ರಾಷ್ಟ್ರೀಯ ಅರ್ಹತಾ ಮತ್ತು ಪ್ರವೇಶ ಪರೀಕ್ಷೆ ಬರೆಯುತ್ತಿರುವುದಾಗಿ ತಿಳಿಸಿದರು.
ನಾನು ಮಾಗಡಿಯಿಂದ ಬಂದಿದ್ದೀನಿ. ನನ್ನ ಕಾಲೇಜು ಕಾಲೇಜ್ ಮಾಗಡಿ. ನಾನು ಇವತ್ತು ನೀಟ್ ಎಕ್ಸಾಮ್ ಬರೆಯೋಕೆ ಬಂದಿದ್ದೀನಿ. ಇದು ನಾನು ಈ ಎಕ್ಸಾಮ್ ಬರ್ದು ನಾನು ಮೆಡಿಕಲ್ಗೋಸ್ಕರ ಇದು ಬರಿತಾ ಇರೋದು. ಇದು ಬರ್ದು ನಾನು ಯಶಸ್ವಿಯಾಗಿ ನಾನು ರ್ಯಾಂಕಿಂಗ್ ತೆಗಿತೀನಿ ಅನ್ನೋ ನಂಬಿಕೆ ಐತೆ. ಅದಕ್ಕೋಸ್ಕರ ನೀಟ್ ಎಕ್ಸಾಮ್ ಬರಿತಾ ಇದ್ದೀನಿ.
ಚೈತ್ರ, ತಾವು ಸ್ತ್ರೀ ರೋಗ ತಜ್ಞೆಯಾಗಬೇಕು ಎಂಬ ಕನಸಿದ್ದು, ಹೀಗಾಗಿ ನೀಟ್ನಲ್ಲಿ ಉತ್ತಮ ಅಂಕ ಗಳಿಸುವ ವಿಶ್ವಾಸವಿದೆ ಎಂದರು.
ನೀಟ್ ಎಕ್ಸಾಮ್ ಬರೆಯೋಕ್ಕೋಸ್ಕರ ರಾಮನಗರ ಸೆಂಟರ್ಗೆ ಬಂದಿದ್ದೀನಿ. ನಂದು ನೀಟಲ್ಲಿ ಒಳ್ಳೆ ರ್ಯಾಂಕಿಂಗ್ ತೊಗೊಂಡು ಗೈನೋಕಾಲಜಿಸ್ಟ್ ಆಗ್ಬೇಕನ್ನೋ ಒಂದು ಆಸೆ ಇದೆ. ನೋಡೋಣ, ವೆಲ್ ಕಾನ್ಫಿಡೆಂಟ್ ಆಗಿದೆ.
ಚನ್ನಪಟ್ಟಣದ ಕೇಂದ್ರೀಯ ವಿದ್ಯಾಲಯದ ಪ್ರಾಂಶುಪಾಲರಾದ ಡಾ ಪಿ ಸುಬ್ಬಲಕ್ಷ್ಮಿ, 1 ಸಾವಿರದ 297 ಅಭ್ಯರ್ಥಿಗಳು ರಾಷ್ಟ್ರೀಯ ಅರ್ಹತಾ ಮತ್ತು ಪ್ರವೇಶ ಪರೀಕ್ಷೆ ಬರೆಯುತ್ತಿದ್ದು, ಪ್ರತಿ ಕೇಂದ್ರದಲ್ಲಿ ಕೇಂದ್ರ ಸೂಪರಿಂಟೆಂಡೆಂಟ್ ಹಾಗೂ ಉಪ ಕೇಂದ್ರ ಸೂಪರಿಂಟೆಂಡೆಂಟ್ ಇರಲಿದ್ದಾರೆ ಎಂದು ತಿಳಿಸಿದರು.
1,297 candidates are three centers. All three centers are government colleges. Government and Government PU College for Girls Channapatna. All three centers are made malpractices proof with CCTVs, jammers and biometric verification of the candidates.